ಹಾಂ, ತೆಗಿ ಎಲ್ಲ ತೆಗಿ, ತೆಗಿ ಎಲ್ಲ ತೆಗೆದು ಕೆಳ ಪಕ್ಕ.
ಈಗ ಮಾಡಬೇಕು. ಆ ಎಲ್ಲಿದೆ ತೆಗಿಯಕ್ಕಾಗುತ್ತಾ ನೋಡಿ ಈಗ. ಕೈ ಬರುತ್ತಾ ಅಲ್ಲಿ ತನಕ? ಇನ್ನ ಒಂಚೂರು ಮುಂದೆ ಕೈ ಸ್ಟಡಿ ನೋಡು. ಆ ಎಲ್ಲಿದೆ? ಆ ಇಲ್ಲಿದೆ. Very good. ಆದ್ಮೇಲೆ ಏನು? ಈ, ಈ, ಈ. ಒಂಟೆ. ಒಂಟೆ ಮುಂಚೆ ಏನದು ಅಕ್ಷರ? ಓ. ಓ. ಇದು ಅಂ ಅಂಗಿ ಆಯ್ತು. ಅದೇನದು? ಆಹಾ. Very good. Good girl.
ಅದ್ರೊಳಗೆ ಹಾಕ್ಬೇಕು. ಹ್ಞೂ ಹ್ಞೂ.
ಎಷ್ಟು ಬರ್ತಿದೆ ಎಣಿಸಿ ಇವಾಗ. ಮೂರು. ಇಲ್ಲಿ ನಮ್ಗೆ ಎಷ್ಟು ಬರಿಬೇಕು? ನಾಲ್ಕು. ನಮಗೆ ಮೂರಾದ್ಮೇಲೆ ಏನು? ನಾಲ್ಕು. ಸರಿನಾ ಈಗ? ಈಗ ಕರೆಕ್ಟ್. Very good. ಈಗ ಇದೇ ಆಕ್ಟಿವಿಟಿ, ನಮ್ಮ ನಂಬರ್ಸ್ ಆಕ್ಟಿವಿಟಿನೇ ಬೇರೆ ಥರ ಮಾಡೋಣ. ಸರಿನಪ್ಪ?
ಹಾಕು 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 ಹಾಕು. ಜಾಣೆ ನೀನು, ಅಲ್ಲ ಹಾಕು. ಅಲ್ಲೇ ಹಾಕ್ಬೇಕು, ಅಲ್ಲೇ ಹಾಕ್ಬೇಕು, ಅಲ್ಲೇ ಹಾಕ್ಬೇಕು, ಅಲ್ಲೇ. ಅಷ್ಟೇ, ಮೂಡ್ ಔಟು. ಹಾಂ, ಗೀಚು. ಅಲ್ಲಿ ನೋಡು, ಪೆನ್ಸಿಲ್ ನೋಡು, ಪೆನ್ಸಿಲ್ ಎಲ್ಲ ಐತೆ ನೋಡು. ಹಾಂ, ನೋಡು, ಗೀಚು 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 ಗೀಚು. ಅದು ಬೇಡ, ನಿನ್ನ ಕೆಲಸ ನೀನು ಮಾಡು. ಗೀಚು. ಹ್ಞೂ, ಗೀಚು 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 ಗೀಚು. ಹ್ಞೂ, ಗೀಚು ಗೀಚು, ಗೀಚಬೇಕು. ಗೀಚು ಗೀಚು ಗೀಚು, ಗೀಚಬೇಕು ಗೀಚಬೇಕು ಗೀಚಬೇಕು. ಹ್ಞೂ.
ಇಲ್ಲಿ ಬರೀ.
ಸಿಕ್ಸ್. ಏನು ಹೇಳಿದ್ದು? ಇದೇನು? ಸಿಕ್ಸ್ ಆದಮೇಲೆ ಏನು? ಬರಿ ಇವಾಗ. ಇಲ್ಲಿ ಬಾಕ್ಸಲ್ಲೇ ಬರಿಬೇಕು. ಬರಿ. ಸೆವೆನ್.
ಬರೀ.
ಹ್ಞೂ.